ಏನ್ ಥಂಡಿ ಬಿಟ್ಟೈತಿ ಏನ್ ತಾನ ಬ್ಯಾಡದ. ಹಗಲೆಲ್ಲ ಬಿಸಿಲು, ಸಂಜೆ ಆಗತ್ಲೆ ಥಂಡಿ, ಬರೇ ಬಿಸಿಲು ಕಾಸ್ಬೇಕನ್ನಿಸ್ತತಿ. ಸೋಮವಾರ ದನ ಮೈ ತೊಳಿಬೇಕು, ಎಲ್ಲಿ ಹೋಗಿದ್ದಾನ ಏನ್ ನೋಡು. ಲಕ್ಷ್ಮಕ್ಕ ಆತನ ಕೆಲಸ ಆತ್ ನೋಡೋರಿ ನಾವ ನಿಂದ ಐತ್ ಬಿಡ ಯವ್ವ, ಮಾಡಿದ್ರ ನಾನ ಬಿಟ್ಟು ಬಂದೇನಿ. ರಾತ್ರಿ ಎಂತ ತಂಡಿ ಅಂದಿ ನಿನ್ನೆ. ಅಲ್ಲಲೇ ಮೊನ್ನೆರ ಹೋಗೈತಿ ಹೊಚ್ಚಲ್ ಹುಣಿವಿ, ಮತ್ತ ಹೊಚ್ಚಲ ನಡಗಿಸ್ತತಂತದ. ಯವ್ವ ನಡಗ್ತೈತ್ವಾ ಹೊಚ್ಚಲ, ಅದಕ್ಕ ಮಾಡ್ಯಾರ ಹಿರಿಯರ ಶಾಸ್ತ್ರ. ಲಕ್ಷ್ಮಕ್ಕರ ಬಿಸಿಲು ಕಾಸಾಕತ್ರೇನ? ಹೂನಾ ನೀನ ಥಂಡಿಗೆ ಹಂಗ ಬಿಸಿಲು ಕಾಸಂಗಕ್ಕತ್ ನೋಡು. ಪಾರವ್ ಬಂದಿಲ್ಲ ನಿನ್ನ ಇತ್ಲನ ಮನಿ ಹೊರಗ? ಮುಂಜಾನೆ ಹಾಲ್ ಹೋಗಿದ್ನ್ಯಾ ಪಾರಕ್ಕನ್ ಮನಿಗೆ, ಅವ್ರ ಮನಿಯರಿಗೆ ಬಾ ಆರಾಮಿಲ್ ಬಿಡ್ರಿ. ಒಂದಿಟ್ ಚಾ ಕುಡ್ಸಾಕತ್ತಾರ ಪಾಪ, ಕುಡಿಯೋದಾಗೋಲ್ದವ್ರಿಗೆ. ಯವ್ವ ವರ್ಷ ಅವಂಗಿದಿಂದಾಗ ಹಂಗ ಬಿಡ ಯವ್ವ, ದಮ್ಮಿನ ಪೇಷಂಟ ಇವ್ ಥಂಡಿಗೆ ತಡ್ಕೊಳಂಗಿಲ್ ಬಿ ಅವ್ರು. ಪಾಪ ಇನ್ನೂ ಗಟ್ಟಿ ಮತ್ತ ದುಡಿತೈತಿ. ಆದ್ರೂ ಈಕಿ ಜಿಬ್ಬ ಪಾರಿ ಕೈಯಾಗಿನ್ ತಿಂದು ಗಟ್ಟಿವ ಅವ ಇಟ್ಟು ದಿನ ಜೀವಂತದಾನಂದ್ರ. ಹ್ಞೂ ರೇಣಿ, ನನಗದ ವಿಚಿತ್ರ ಕತಿ. ಹಾ ಎಣಿಸಿ ತೆಲಿಗೆ ಎರಡೆರಡ ರೊಟ್ಟಿ ಮಾಡ್ತಾ ಅಂತವ ಹೆಂಗ್ ಮಾಡ್ತಿದ್ದಾಳ? ಲಕ್ಷ್ಮೀಂದು ಅಕ್ಕ ಐದ್ ರೊಟ್ಟಿ ಮಾಡಕ್ ಹೋದ್ರ ಹತ್ ರೊಟ್ಟಿ ಹಾಕ್ತಾರ. ಹಾ ಹತ್ ರೊಟ್ಟಿ ಮಾಡಿದ್ರೆ ಇಪ್ಪತ್ ರೊಟ್ಟಿ ಆಗ್ತಾವ. ಮತ್ತೆ ಯಾವ ಹೆಂಗ ಅತಿ ಮಾಡಿ ಮಾಡ್ತಾರು? ಇನ್ನ ಚಪಾತಿ ಅಳದ್ ಸಿಗ್ತೈತ್ರಿ, ರೊಟ್ಟಿ ಅಳದ್ ಸಿಗಂಗಿಲ್ಲ. ಅವು ಹೆಚ್ಚಾಗ ಬಿಡ್ತಾವ್ರಿ ಮಾಡ್ ಮಾಡ್ತಾ. ಹೂನ ನಮ್ಮು ಎಲ್ಲಾರು ಉಂಡು ಮತ್ ನಾಲ್ಕು ಐದು ಉಳಿದಿರ್ತಾವ. ಮತ್ ಒಲೆ ಕಿತ್ತಿರ್ತೈತಲ್ಲ, ಅದ್ರ ಮೇಲೆ ಚಕ್ಕಿಗೆ ಮಾಡಿ ಇಟ್ಟಿರ್ತೇನಿ. ಮತ್ತ ಅಮಾಸೆ ಹುಣ್ಣಿಮೆಗೆ ರೊಟ್ಟಿ ಮಾಡಂಗಿಲ್ಲಲ್ಲ, ಅವನ್ನ ಎರಡೆರಡು ತಿಂದಿರ್ತೇವಿ. ಮತ್ತೆ ಏನ್ ಮಾಡೋದು? ನಿಮಗೂ ರೊಟ್ಟಿ ಮಾಡೋದು ಅಳತಿ ಬೇಕಂದ್ರ ಪಾರಕ್ಕನಂತೆಲ್ ಟ್ರೈನಿಂಗ್ ತಗೋರಿ, ಸಿಗತತಿ. ಹೌದ್ಲೇ ರೇಣಿ, ಯವ್ವ ಹೆಂಗ್ ಮಾಡ್ತಿದ್ದಾಳವ ಎಣಿಸಿದವಳು ಗಂಗವ್ವ. ನೀನ ನಮಗಾಗದಿಲ್ಲ ಬಿಡವ ಯವ್ವ, ಹೆಚ್ಚಿಗೆ ಇರ್ಬೇಕ. ಯಾರ ಬಗಾನ ಬಂದ್ರಂದ್ರ ಮನಿಗೆ ಹಾ ಅವ್ರಿಗೆ ಉಣ್ಣಾಕ್ ಕೊಟ್ಟು ನಾವು ಉಪಾಸ ಇರೋದನ? ಅಯ್ಯ ಲಕ್ಷ್ಮಕ್ಕ, ಆಕಿ ನಿನ್ನಂಗ ಮಾಡೇನ? ಆಕಿ ಯಾವಾಗ ಮನಿಗೆ ಬಂದಾರ ಊಟ ಕೊಡ್ಬೇಕ ಯವ್ವ, ಯಾವಾಗ ಹೊಕ್ಕವ ಅಂತ ಹೇಳಿ ಕಾಯ್ತಿರ್ತಾಳ. ಅದೊಂದು ಉಚ್ಚಿ ಅಂತ ಚಾ ಕೊಟ್ಟು ಅವ್ರ ಎದ್ದು ಹೋಗಿಂದು ಅಂತ ನಮ್ ನಿಮ್ಮಂಗ್ ಮಾಡಿ ಆಕಿನ. ನಾ ಮುಂಜಾನೆ ಹಾಲ್ ಹೋಗಿದ್ನಲ್ರಿ, ನಾಲ್ಕ ರೊಟ್ಟಿ ಮಾಡಿ ತೆಗೆದಿದ್ರು. ನಾಲ್ಕಂದ್ರ ನಾಲ್ಕ ರೊಟ್ಟಿ ಮಾಡಿದ್ರು ನೋಡ್ರಿ ಎಣಿಸಿ. ಆ ರೊಟ್ಟಿಗೆ ನೀರ್ ಹಚ್ಚಾಕ ನೀರ್ ತಗೊಂಡಿರ್ತಾರ ನೋಡ್ರಿ. ಆ ನೀರ್ನಾಗಿಂದ ಅರಬಿ ಹಿಂಡಿ ತೆಗದಾರ. ಬಡ ಬಡ ಒಲಿ ಉರಿಯಾಕತ್ತಿತ್ತ, ಆ ಒಲಿ ಮೇಲೆ ಇಟ್ಟು ಅದನ್ನ ಅಂಬ್ಲಿಗತ್ಲೆ ಮಾಡ್ಬಿಟ್ರಿ. ಹೌದನ ಲಕ್ಷ್ಮಕ್ಕ? ಬರೇ ಪಾರಿ ಇಂತಾವ ನೋಡಿ ಕೆಲಸ. ಅಲ್ಲಿ ಕೈ ಎದ್ದಿ ನಾದು ಬೇಕಾರ್ ಕೈ ಎದ್ದೆದ್ದಿ ನಾದಿರ್ತೇವಿ. ಹಾ ರೊಟ್ಟಿಗೆ ಹಿಟ್ಟು ಹಚ್ಚಿ ಅರಬಿ ಹಾಕ್ಯಾಕ ಹಿಂಡಿರ್ತೇವಿ. ಹೊಲಸ ಅದನ್ನ ನೀರ್ ಅದನ್ನ ಅಂಬ್ಲಿ ಮಾಡೈತೆ ಅಂತ ನೋಡ ಯವ್ವ. ಯವ್ವ ಅವಲ್ವಾ ನಾನು. ಅಲ್ಲ ರೊಟ್ಟಿ ಮಾಡಿ ಮತ್ತ ಅಂಬ್ಲಿ ಯಾಕೆ ಮಾಡಿದ್ದಾಳ? ಅಲ್ಲ ಆರಾಮಿಲ್ಲದ್ದು ಪಾಪದಕ್ಕ ಒಂದಿಟ್ ರವಾರ ಹಿಟ್ಟರ ಕಲಿಸಿ ಹಾಕಿ ಅಂಬ್ಲಿ ಮಾಡಿ ಕೊಡ್ತಾರವ ಯಾರ? ಅಯ್ಯ ರವದ ಗಂಜಿಗೆ ಹೊಂಟ್ರಿ ಪಾಪ ಅವ್ರು. ಹೊಟ್ಟೆ ಹಸ್ತು ಒಂದ್ ವಾಟಿ ಹಾಲಾರ ಕೊಡಲೇ ಇಲ್ಲೇ ಬಿಸಿ ಅದಾವನ ಅಂತ ಅವ್ರು ಅಂತಾರ ಕುಂತ. ಹೇ ಹಾಲ್ ಎಲ್ ತರ್ಬೇಕ, ಗಂಜಿಗೆ ಉಪ್ಪು ಹಾಕಿ ಕೊಡ್ತೇನಿ ಸುಮ್ಮನೆ ಕುಡಿ ಕುಂತ ಅಂತಾಳ ನೋಡ್ರಿ ಲಕ್ಷ್ಮೀಂದು ಅಕ್ಕ. ದಿನಾ ಎಂಟ್ ಲೀಟರ್ can ತಗೊಂಡ್ ಬಂದು ಮತ್ತೆ ಡೈರಿಗ ಹಾಲ್ ಹಾಕ್ತಾರ ನಮ್ಮ ಮನಿ ಹಿಂದ. ದಿನಾ ಎಂಟುವರೆಗೆ ನೋಡೇನ್ರಿ ನಾನ. ಪಾಪ ಅವ್ರದ್ದು ಗಂಡಾಗ ಒಂದ್ ವಾಟೆ ಹಾಲ್ ಕೊಡ್ಬೇಕಿಲ್ಲ. ಹಳೆ ಹೇಳ್ದಿನಿ ಪಾತಿ, ಆ ಹಾಲ್ ಕೊಡ್ತಾಳ ಆಕಿ? ಹಾಲ್ ಕೊಟ್ಟಿದ್ರ ಅವ್ಯಾಕ ಹಂಗಿರ್ತಿದ್ನ ಯವ್ವ?
ಪಾಪ ಗಣಮಾಗೊಂದು ಹೊಟ್ಟೆಗೆ ಹೊಟ್ಟೆ ಸೇರೈತ್ ನೋಡ್. ಹಾ, ಹೊಟ್ಟೆ ಅನ್ನೋದು ಬೆನ್ನಿಗೆ ಹೆತ್ಕೊಂಡತಿ. ಯವ್ವ, ಆದ್ರೂ ಹೆಚ್ಚಿನ ಹೆಣ್ಮಗಳವ, ಇಂತಕಿನ್ ಎಲ್ಲಿ ನೋಡಿಲ್ ಬಿಡು ನಾನು. ಯವ್ವ, ಹೆಚ್ಚಿನ ಪಾರಿ ಅದ ಬಿಡು. ಎಲ್ಲಾರ ಕಳಿಸಿ ಗಂಗಾವನ್ ಕುಂದ್ರಿಸಿ ಅದಕ್ಕ ಯವ್ವ ಯಾರಿಗಾರ ಈಡ್ ಮಾಡಿ ಇಟ್ಟು ಹೋಗೋದು. ಕೈ ತುಂಬ ಕೆಲಸ ಮಾಡ್ಬೇಕು, ಹಾ, ಹೊಟ್ಟೆ ತುಂಬ ಊಟ ಮಾಡ್ಬೇಕು, ಮೈ ತುಂಬ ಅರ್ಬಿ ಹಾಕೋಬೇಕು. ಇಷ್ಟಾಗಿ ಉಳಿತಂದ್ರ ಆಮೇಲೆ ಗಳಿಸ್ಬೇಕು. ನೀರ್ನಿಂತ ಗಂಜಿ ಗಣಮಗ ಎಲ್ಲ ಹತ್ಬೇಕ ನೀನ? ಹಾ, ಚಂದಾಗಿ ಸುಡ್ ಸುಡ ರೊಟ್ಟಿ ಮಾಡಿ ಕೊಟ್ರ ಪಾಪ ರುಜು ಅದ ನನ್ನ. ಅದ್ರ ಬೇರೆ ಥಂಡಿಗೆ ಹೊಟ್ಟೆ ಶೀತಾವೀಗ. ಹೂನ ಲಕ್ಷ್ಮಕ್ಕ, ನಮ್ಮ ಮನ್ಯಾಗ ಒಂದ್ ಕೆಜಿ ಉಪ್ಪಿಟ್ಟು ರವ ಸಾಲಂಗಿಲ್ಲ ನೋಡು ಮುಂಜಾನೆದ್ದು. ಮತ್ತ ಅದ್ರ ಕೂಟ ಎರಡ್ ಪಡಿ ಚುಮ್ಮರಿ ಹೆಚ್ಚಿಟ್ಟಿರ್ತೇವಿ, ಅಂದ್ರ ಎಲ್ಲಾರ್ಗೆ ಒಟ್ಟೊಟ್ಟ ಆಕತಿ. ಮಂದಿನೂ ಬಾಳ ಹಾಕಿರ ಅಲ್ಲೇ ರೇಣಿ ನೀವು. ಮತ್ತ ಥಂಡಿಗೆ ಹೊಟ್ಟೆ ಶೀತಾವ ನೀನ, ಬೇಕಾ ಹೊಟ್ಟಿಗೆ ಮುಂಜಾನೆದ್ದು. ನಮ್ಮ ಮನ್ಯಾಗ ಒಂದ್ ದೊಡ್ಡ ಶಾವ್ಗಿ ಶೂಡ್ ಮುರಿದು ಉಪ್ಪಿಟ್ಟು ಮಾಡಿದ್ದೆ ಇವತ್ತ. ಮತ್ ಸೋಮವಾರ ರೊಟ್ಟಿ ಒಂದ್ ಮಾಡಂಗಿಲ್ಲಲ್ಲ ನಾವು, ಹಿಂಗಾಗಿ ಶಾವ್ಗಿ ಉಪ್ಪಿಟ್ಟು ಮಾಡಿದ್ದೆ. ಚಟಾ ಚೂರಾತ್ ನೋಡು. ಹೌದ್ ಬಿಡ್ರಿ ಲಕ್ಷ್ಮಕ್ಕ, ಹೊಟ್ಟಿಗೆ ಬೇಕಾ ಮತ್ತ ಅನ್ನ ಕೊಟ್ಟಿದ್ ಜಲಮ್ ಇದು. ಲಕ್ಷ್ಮಕ್ಕ, ಅವ್ರ ನಾದ್ನಿ ಬಂದಿದ್ಲಲ್ಲ, ಆಕಿಗೆ ಅಡಿಗೆ ಕಟ್ಟೇನೆ ಅಂತ ಹೇಳಿ ದೊಡ್ಡ ದೊಡ್ಡ ಸ್ಥಾನ ಹೇಳಿದ್ ನೋಡಿ ಕಿ ಪಾರಿ ಅವತ್ತ. ಹೌದ್ ನೋಡ್ಲೇ ರೇಣಿ, ಎಷ್ಟು ದೊಡ್ಡ ಸ್ಥಾನ ಹೇಳಿದ್ಲ. ಹಾ, ಏನ್ ಮಾಡಿ ಕಟ್ಟೈತನ ಯಾರಿಗ್ ಗೊತ್ತು, ಸುಳ್ಳ ಹೇಳ್ತತೇನ. ಅಲ್ಲ ಲಕ್ಷ್ಮಕ್ಕ, ಅವ್ರ ನಾದ್ನಿ ನೋಡಿದೆ ಎಷ್ಟೊಂಡು ಅಡಿಗೆ ಕಟ್ಕೊಂಡ್ ಬಂದಿತ್ತು, ನಮಗ ನಿಮ್ಗೆ ಎಲ್ಲಾರ್ಗಿ ಕೊಟ್ಟಿದ್ಲಲ್ಲ ಅವತ್ತ. ಹೌದ್ ರೇಣಿ, ಇಲ್ಲೋಡ ಎರಡ್ ರೊಟ್ಟಿ, ಎರಡ್ ಚಪಾತಿ, ಒಂದ್ ಜಿಲೇಬಿ, ಒಂದ್ ರವಾ ಉಂಡಿ, ಹಿಟ್ಟಿನ ಪಲ್ಯವು, ಹಾ ಮೆಳಕಿ ಹೊಡಿಸಿದ ಮಡಕಿ ಕಾಳು, ಮಿಜ್ಜಿ ಚಟ್ನಿ, ಶೇಂಗಾ ಚಟ್ನಿ, ಮತ್ತ ಒಗ್ಗರಣೆ ಅನ್ನ, ಮತ್ತ ಮೊಸರು ಬುತ್ತಿ, ಚಕ್ಲಿ ಇಷ್ಟಕೊಂಡ ಇಟ್ಕೊಟ್ಟಿದ್ಲು ತಾಟ್ನ್ಯಾಗ ಪಾಪ. ಹೌದ್ರಿ ಲಕ್ಷ್ಮೀಂದು ಅಕ್ಕ, ನಾನ ಮತ್ತ ಬ್ಯಾಂಕಿಗೆ ಹೋಗಿ ಬರಾಕ್ ಕುಂತಿದ್ದೆ, ಮತ್ತ ದಾರ್ಯಾಗ ಕರದ ಮತ್ತ ನೀನ ಮೀನಾಕ್ಷಿ ತಗೋರಿ ಅಂತ ಎರಡ್ ತಾಟ್ ಕೊಟ್ಟಿದ್ರು. ಹೂನೇ ಲಕ್ಷ್ಮಕ್ಕ, ಓಣ್ಯಾಗ ಎಲ್ಲಾರ್ಗಿ ಹಂಚಾರ, ಹಂಚಿ ಅಷ್ಟಕೊಂಡ ಅಡಿಗೆ ಉಳ್ದಿತ್ತಂತ. ಉಳ್ದಿದ್ದ ತಣ್ಣಗ್ ಮನ್ಯಾಗಾರ ಇಟ್ಕೋಬೇಕ, ಇರೋದ್ ಇರ್ತಿತ್ತ ಕೆಡದ್ ಕೆಡ್ತಿತ್ತ. ಯಾರೋ ಒಂದ್ ಮನಿ ಎದುರ ಕೆದಾಳಲ್ಲ ಸೀಲ್ವಂತಿ ಸಿದ್ದವ್ವ. ಹ್ಞೂ ಹೌದ್ ತಗೋ, ಆಕಿ ಬಿಳೇಜಿರ್ಲಿ. ಹ್ಞೂ, ಆಕಿ ಮನ್ಯಾಗ ಬಿರಿಜ್ ಐತಂತ, ಆ ಬಿರಿಜ್ನಾಗ ಇಟ್ಟಾಳಿಕಿ ಒಯ್ದ ಅಡ್ಗಿನ. ಅಲ್ಲಿ ಲೇರೇನಿ, ಬಿರಿಜ್ನಾಗ ಇಟ್ರ ಕೆಡಂಗಿಲ್ಲ? ಇಲ್ರಿ, ಅದ್ರಾಗ ಇಟ್ರ ಕೆಡಂಗಿಲ್ಲ. ನಮ್ ನಾದ್ನಿ ಮನ್ಯಾಗೂ ಐತಿ. ಹಾಲು, ಮೊಸರು, ಬೆಣ್ಣೆ, ಕಾಯಿಪಲ್ಯವು ಎಲ್ಲ ಅದ್ರಾಗ ಇಡ್ತಾಳ್ರಿ, ಒಟ್ಟ ಕೆಡಂಗಿಲ್ಲ ಅಂತ ಅದ್ರಾಗ. ಹೌದನ? ಹ್ಞೂ, ಅದ್ರಾಗ ಅಡ್ಗೆ ಇಟ್ಟು ಮರನೇ ದಿನ ಉಂಡಾರ್ನ ಅದ್ನ. ರಾತ್ರಿ ಇಟ್ರ ಲಕ್ಷ್ಮಕ್ಕ ಅದ್ರಾಗ, ಮುಂಜಾನೆ ಎದ್ದ ಇಸ್ಕೊಂಡ್ ಬರಾಕ್ ಹೋಗ್ಯಾರ. ಅದ್ರಾಗಿಂದ ಅರ್ಧ ಅರ್ಧ ಅಡ್ಗಿ ತಕೊಂಡ್ಬಿಟ್ಟಿದ್ಲಂತ ಆಕಿ ಸೀಲ್ವಂತಿ ಸಿದ್ದಿ. ಅಯ್ಯ, ಅವ್ರದ್ ಬೇಷ್ ಐತ್ ಬಿಡ್ರಿ, ನಾದಾಗ ನೋಡಿದ್ರ ಯಾ ನಮ್ನಿ ಶೀಲಾ ಮಾಡ್ತಾರ. ಹೌದಲ್ಲ ಲೇರೇಣಿ? ಹಾ, ನಮ್ ಕೊಡ ಒಂದ್ ಈಟ್ ಹತ್ತಂದ್ರ ತೊಳಿತಾಳ ಅದನ್ನ ಇಪ್ಪತ್ ಸರೆ. ಮತ್ ಈಗ ಹೆಂಗ್ ರಾತ್ರಿ ಉಂಡು ಉಳ್ದಿದ್ದು ಅಡಿಗೆ ಇಟ್ರ ಅದ್ನ ಹೆಂಗ್ ತಕೊಂಡಾಳಿಕಿ? ಅದ ಅಂತೇನಿ ಬಗ್ಗಾಣಿ. ಹಾ, ನಾದ ನೋಡಿದ್ರ ಇಪ್ಪತ್ ಸರೆ ತೊಳಿತಾಳ ಕೊಡದಾಗ. ಕೊಡ ಅನ್ನವು ಪಾಚಿ ಕಟ್ಟೆ ಒಳಗ ನೋಡಿದ್ರ ನೀರ್ ಕುಡಿಯಂಗಿಲ್ಲ ಯಾರು. ಅಂತದು ರಾತ್ರಿ ಉಂಡು ಉಳ್ದಿದ್ದ ಅಡಿಗೆ ಕೊಟ್ರ ಅದ್ರಾಗ ತಕೊಂಡೈತ್ ನೋಡ್ ಬಿಕ್ಕೇಡಿ. ಲೇರೇಣಿ, ಬೆಳ್ಳಗದಾಳ ಅನ್ನೋದಟ. ಹಾ, ಆಕಿ ಹಲ್ಲ ಬುಳ್ಸಿಟ್ಟಾವ ನೋಡಿದ್ರ ಆಕಿನ್ನ ಕಾಗಿ ನೀರ್ ಕುಡಿಯಂಗಿಲ್ಲ. ಅಂತದ ಈ ಪಾರಿ ಅವ್ರ ಮನ್ಯಾನ ಬ್ರಿಡ್ಜಿನಾಗ ಎದಕ್ಕಿಟ್ಟೈತಿ ಒಯ್ದು. ಅಯ್ಯ ಲಕ್ಷ್ಮೀಂದು ಅಕ್ಕ, ಮತ್ತ ನಾದ್ನಿ ಬಂದಾರು, ಮತ್ ಮರನೇ ದಿನ ಅಡಿಗೆ ಮಾಡಿದ್ರ ಸಂತಿ ಖರ್ಚಾಗ್ತೈತಿ, ಮತ್ತ ಅದನ್ನ ಬಿರಿಜಿನಾಗ ಇಟ್ರ ಮತ್ತ ಒಂದ್ ಹೊತ್ತು ಊಟ ಹೋಗ್ತೈತಿ. ಹಾ, ಊರ್ದೆವ್ವ ತಣ್ಣಗೆ ಇನ್ನೊಸ್ ಮನಿ ಕೊಟ್ಟು ಖಾಲಿ ಮಾಡಿ ರಾತ್ರಿ ಮುಂಜಾನೆ ಪಾಪ ಬಂದಾಳ, ಒಂದೆರಡು ಬಜ್ಜಿ ಗಿಜಿರ ಒಡಿಯರ ಏನ್ರ ಮಾಡ್ಬೇಕ ಬೇಡ ಪಾಪ, ಅಷ್ಟ್ ನಮ್ನಿ ಕಟ್ಕೊಂಡ್ ಬಂದತಿ. ಬಜ್ಜಿ ಮಾಡ್ತಾಳ? ಅಯ್ಯೋ ನನ್ನ ಕತ್ತಿಯ, ಬಜ್ಜಿ ಮಾಡಿದ್ರೆ ಸತ್ತ ಹೋಗಾಳಕಿ. ಆದ್ರೂ ರೇಣಿ ಹೆಚ್ಚಿನ ಪಾರಿದಾಳವ, ಎದಕ್ ಬಂತ್ ಬಿಡಯವ್ವ ಇಂತ ಬಾಳೆ. ಅದು ಪಾಪ ಕಟ್ಕೊಂಡ್ ಬಂದಾಗ ತನ್ನ ಅಡಿಗೆನ ಉಂಡೈತಿ, ಮರನೇ ದಿನ ತನ್ನ ಅಡಿಗೆ ಉಂಡೈತಿ. ಸಂಜೆ ಮುಂದಾಕಿ ಗಂಡ ಬಾ ಮತ್ತ್ಯಾಕ ವಸ್ತಿ ಇರ್ತಿದಿ, ಬ್ಯಾಡ ಬಂದ ಬಿಡು ಅನ್ನಂತ. ಪಾಪ ಸಂಜೆ ಐದ್ರ ಬಸ್ಸಿಗೆ ಹೊಂಟತೆ, ಅದಕ್ಕೊಂದಿಟ್ಟು ಒಣ ಚುಮ್ಮರಿ ಹೆಚ್ಚು ಕೊಟ್ಟ ಹೋಗೋ ಮುಂದ. ಅಯ್ಯ ತಡಿ ಚಿಕ್ಕಮ್ಮ, ಮತ್ತ್ಯಾಕ ಅಡಿಗೆ ಕಟ್ಕೊಂಡ್ ಬಂದಿದಿ, ಎಷ್ಟು ಕೊಂಡ ಮಾಡ್ಕೊಂಡು ನಿಮ್ಮ ಅಣ್ಣನ್ ನೋಡಾಕ ಹಂಗ ಹೊಕ್ಕೇನ, ಒಟ್ಟು ಬುತ್ತಿ ಮಾಡಿ ಕಟ್ತೇನ್ ತಡಿ ಅಂದ್ ಬುತ್ತಿ ಮಾಡ್ಯಾಳ. ಬುತ್ತಿ ಅಷ್ಟ ಕಟ್ಟ್ಯಾಳ ಅನ್ಲೆ, ಮತ್ತೇನಿಲ್ಲ ಹಿಂದ ಮುಂದ ಹಿಂದ ಮುಂದ ಒತ್ತಟ್ಟಿರ್ಲಿ ಲಕ್ಷ್ಮಕ್ಕ, ಚಂದಗೆ ಬುತ್ತಿಗೆ ಹಾಲು ಮೊಸರು ಹಾಕಿ ಕಟ್ಟಬೇಕನ್ನ ಇಲ್ಲ, ಒಂದ್ ಬೆಳ್ಳುಳ್ಳಿ ಬ್ಯಾಳಿಲ್ಲ, ಒಂದೆಲ್ಲ ಏಲಕ್ಕಿ ಪುಡಿ ಇಲ್ಲ, ಆ ಉದುರಂದ ಸಪ್ಪಂದ ಅನ್ನ ಇರ್ತತಲ್ಲ ಹಂಗಿತ್ತಂತ ನೋಡು ಬುತ್ತಿ. ಅಯ್ಯೋ ನಿನ್ನ ಜಿಬ್ಬು ಮೂಳಿ, ಚಂದಗೆ ಹೆಚ್ಚಿಗೆ ನೀರಿಟ್ಟು ಮೆತ್ತಗ ಮಾಡ್ಬಾರ್ದನ ಅನ್ನನ. ಹಾ ಪಾಪ ಅಟ್ಟಕೊಂಡ ಅಡಿಗೆ ಕಟ್ಕೊಂಡ್ ಬಂದೈತಿ, ಒಂದಿಟ್ಟು ಬುತ್ತಿ ಮಾಡಿ ಒಂದ್ ಕೆಜಿ ಜಿಲೇಬಿ ಕೊಡಿಸಿ, ಒಂದಿಟ್ಟು ಶೇಂಗಾ ಚಟ್ನಿ ಮಿರ್ಚಿ ಚಟ್ನಿ, ಹಾ ಬಿಡು ಹಂಗಾರ ಮನ್ಯಾಗ ಆರಾಮಿಲ್ದವ, ಮತ್ ರೊಟ್ಟಿ ಪಟ್ಟಿ ಮಾಡೋದಾಕಂಗಿಲ್ಲ, ಇಷ್ಟರ ಮಾಡಿ ಕಟ್ಟಾಕ್ ಧಾಡೆ ಇದಕ್ಕ. ಅಕ್ಕಿ ಕೈಯಾಗ ಇಪ್ಪತ್ತು ರೂಪಾಯಿ ಕೊಟ್ಲಂತ. ಅಯ್ಯಯ್ಯ ಇರಾರ್ ಎರಡ್ ಮಂದಿ ಇದಿರುವ ಗಂಡ ಹೆಂಡತಿ, ಮತ್ತ ಹೋಗು ಒಂದ್ ಪಾವ್ ಕಿಲೋ ಜಿಲೇಬಿ ತಗೊಂಡು ಇದನ್ನ ಅನ್ನ ತಗೊಂಡ್ ಹೋಗು ಅಂತಂದ್ಲಂತ. ಏನ್ ಮಾಡ್ತಿ ಅವ್ವ ಪಾರಿ ಬಾಳೆ ಎದಕ್ಕೂ ಬೇಡವ. ಅಲ್ಲ ಲಕ್ಷ್ಮಕ್ಕ, ನಮ್ಮನೆ ನಮ್ ನಾದ್ನ್ಯಾರದಾರ, ಹಾ ತಳಗ ಮ್ಯಾಗ ಕುಡೆ ತುರುಕಿದ್ರು ಮತ್ತೊಂದ್ ಕಿರೀಟ ಇಟ್ಟು ಹೋಕಾರ ತೆರಿ ಮೇಲೆ. ತಾನರ ಲಕ್ಷ್ಮಕ್ಕ ಒಂದ್ ಈಟ್ ಇರ್ತತ್ ನೋಡು, ಒಂದ್ ಗೇಣನು ಇರಂಗಿಲ್ಲ ಅದು ಬ್ರೆಡ್ ಪೌಂಡ್. ಹಾ ಅಂತದ ಹತ್ತು ರೂಪಾಯಿ ಕೊಡ್ತಂದಿರ್ತಾಳ, ಎಲ್ಲಿ ಹುಡುಕ್ತಾನವ ಯವ್ವ ಅದನ್ನ. ಹತ್ತು ರೂಪಾಯಿ ದಾಣಿ ತರ್ತಾಳ, ಮತ್ ಹತ್ತು ದಿನ ಇರ್ತಾಳ. ದಿನಾ ಒಂದೊಂದ್ ನಮನಿ ಅಡಿಗೆ ಮಾಡ್ತೇವ ಮತ್ತ ಆಕಿ ಬಂದ್ಲಂದ್ರ. ಮತ್ ಹೋಗೋ ಮುಂದ ಐವತ್ ರೊಟ್ಟಿ, ಇಪ್ಪತ್ತು ಚಪಾತಿ, ಕೊರದ ಹಿಟ್ಟಿನ ಪಲ್ಲೆ, ಬ್ಯಾಳಿ ಪಲ್ಲೆ, ಮುಳಗಾಯಿ ಎಣಗಾಯಿ, ಮಿಜ್ಜಿ ಚಟ್ನಿ, ಶೇಂಗಾ ಚಟ್ನಿ, ಮತ್ತೆ ಚಿತ್ರಾನ್ನ, ಇಷ್ಟು ನಮ್ನಿ ಕಟ್ತೇವಿ. ಕಟ್ಟಿಂದ ಮತ್ ನಮ್ಮ ಮತ್ತೆ ಕೊಟ್ಟಿರ್ತಾ ಕಳೋಲೆ, ಮತ್ತ ಹಣ್ಣುಗಳ ಕಡೆ ಒಂದ್ ಐದ್ನೂರು ರೂಪಾಯಿ ಬೇರೆನಾದ. ಇಷ್ಟೆಲ್ಲ ತಗೊಂಡ್ ಹೋಗಿ ಊರಿಗೆ ಮುಟ್ಟಿಂದ ಫೋನ್ ಹಚ್ತಾಳ ಲಕ್ಷ್ಮಕ್ಕ, ಯವ್ವ ಅಡಿಗೆ ಇದಕ್ಕ ಖಾರ ಕಡಿಮೆ ಆಗಿತ್ವೆ, ಅದಕ್ಕ ಉಪ್ಪು ಕಡಿಮೆ ಆಗಿತ್ವೆ ಅಂತ ಹೇಳಿ ಮತ್ತ ಅಡಿಗೆದು ಪಿರಾದಿ ಹೇಳಕ್ ಹಚ್ತಾಳ ನೋಡು. ಹಂಗ ನೋಡ್ರಿ ರೇಣಕರ, ಚಲೋರಿಗೆ ಚಲೋ ಕೊಡಂಗಿಲ್ಲ. ಆಕಿ ಪಾಪ ಅಷ್ಟೆಲ್ಲ ಮಾಡ್ಕೊಂಡ್ ಕಟ್ಕೊಂಡ್ ಬಂದಾಳ, ಆಕಿಗೆ ಚಂದಾಗಿ ಮಾಡಿ ಕಟ್ಟಂಗಿಲ್ಲ ಹೊಳ್ಳಿ. ನೀವು ಇಷ್ಟೆಲ್ಲ ಮಾಡಿ ಕಟ್ತೀರಿ, ಒಯ್ದು ಚಂದಾಗಿ ದೊಡ್ಡ ಗುಣ ಮಾಡಿ ಉಣ್ಣೋದು ಗೊತ್ತಿಲ್ಲ. ಅಲ್ಲ ಉಪ್ಪಿಲ್ಲ ಖಾರಿಲ್ಲ ಅಂತ ಹೇಳಿ ಫೋನ್ ಹಚ್ಚೋದು ಅಕ್ಕಿದ ಬೇಷ್ ಐತೆ. ಅದಕ್ಕ ಮೊನ್ನೆ ಸರಿ ನಮ್ಮ ಮತ್ತೆ ಹೇಳಕ್ ಬಂದ್ಲ, ಅಯ್ಯಯ್ಯ ಮೇಡಮ್ ಒಂದು ಉಪ್ಪು ಖಾರ ಒಂದಿಟ್ಟು ಕೋರಾಗಿ ಹಾಕಿ ಮಾಡ್ರಿ ಅಂತ ಹೇಳಿ. ಎಲ್ಲಿತ್ತ ನನಗೂ ಶೆಟ್. ಮೊದ್ಲ ನಸಿಕ್ನಾಗ ನಾಲ್ಕಕ್ಕೆ ಎದ್ದು ಅಡಿಗೆ ಮಾಡಿ ಕಟ್ಟಿರ್ತೀವಿ, ಹಾ ಮತ್ತ ಪಿರಾದಿ ಹೇಳಕ್ ಬರತ್ಲೇನ, ನಾನು ತಲೆ ಕೆಟ್ಟಿತ್ತು ಯಾಕ ಉಪ್ಪು ಖಾರ ಇಲ್ಲನ ಅವ್ರ ಮನೆ ಬಿಕ್ಕತ್ತತನ ಅವ್ರಿಗೆ, ಕಡಿಮೆ ಆದ್ರೆ ಏನಾತ ಹಾಕೊಂಡು ಉಣ್ಣನ್ನ ಅಂತ ಹೇಳಿಟ್ಟೆ ನಾನು. ಅವ್ರಗ ಬರಬ್ಬರಿ ಹೇಳಿರಿ ರೇಣುಂದಕ್ಕ. ಹೂನಾ ಪಾತವ, ಮತ್ತೇನ್ ಮಾಡ್ತಿ, ಎಷ್ಟಂತ ತಡ್ಕೊಳ್ಳೋದು ಮನುಷ್ಯ. ನಾ ಹೊಂಟ್ರ ನಮ್ಮವ್ವ ಫೋನ್ ಹಸ್ತತ್ ಹೊಳ್ಳಿ, ಏನೇನು ಅಡಿಗೆ ಮಾಡಿ ಕಟ್ಕೊಂಡ್ ಬರ್ಬೇಡ, ನಾ ಎಲ್ಲ ಮಾಡಿರ್ತೀನಿ ಸುಮ್ನ ಬಾ, ಸುಳ ಎದಕ್ ದಣ್ಕೊಂತಿದಿ ಅಂತಾಳಕಿ. ಮತ್ತ ಹೊಳ್ಳಿ ಬರ ಮುಂದ ಹಾ ನಮ್ಮವ್ಗ ರೊಟ್ಟಿ ಮಾಡಕ್ ಬರಂಗಿಲ್ಲ, ಕೈ ನೋವು ಐತಿಕಿದ. ಹಾ ಮತ್ತೊಂದ ನಲ್ವತ್ ಚಪಾತಿ, ಮತ್ತ ಒಂಥರ ಯಾವ್ದ್ರ ಪಲ್ಯ ಮಾಡ್ತಾಳ, ಚಟ್ನಿ, ಮನ್ಯಾಗ ಹೈನ್ ಜಗ್ಗ ಐತಿ, ಹಾಲು ಮೊಸರು ಬೆಣ್ಣಿ, ಹಾ ಮತ್ ಬುತ್ತಿ ಮಾಡಿ ಕಟ್ತಾಳ. ಮತ್ತೆ ಎರಡ್ನೂರು ರೂಪಾಯಿ ಕೊಡ್ತಾಳ ಕೈಯಾಗ, ಜಿಲೇಬಿರ ಮೈಸೂರು ಪಾಕರ್ ತಗೊಂಡ್ ಹೋಗುವ ಅಂತ ಹೇಳಿ.
ಅಲ್ಲಿ ಲೇರಿಣವ ಕೈ ನೋವು ಐತಂತಿದಿ, ಹೊಸ ರೊಟ್ಟಿ ಮಾಡಿ ಕಟ್ಕೊಂಡು ಹೋಗ್ಬೇಕಿಲ್ ಪಾಪ ಹೋಗಬೇಕಾರ. ಯವ್ವ ರೊಟ್ಟಿ ಮಾಡಿ ಕಟ್ಕೊಂಡು ಹೋದ್ರ ಲಕ್ಷ್ಮಕ್ಕ ನಮ್ಮ ಅತ್ತಿ ಹೊಳ್ಳಿ ಬರ್ತೇನಲ್ಲ ಅಂತ ಇತ್ತಾಗಿಂದ ರೊಟ್ಟಿ ಹೊಕ್ಕಾವು, ಅತ್ತಾಗಿಂದ ಚಪಾತಿ ಬರ್ತಾವ, ಯಾರು ತಿನ್ಬೇಕು ನಮ್ಮ ಮನ್ಯಾಗ ಚಪಾತಿನ ಅಂತ. ಯವ್ವ ನೋಡಾಕ್ ಹೆಂಗದಾರ್ರಿ ರೇಣುಂದಕ್ಕ ನಿಮ್ಮ ಅತ್ತಿಗ, ಮತ್ತೆ ಎಷ್ಟು ಕೊಂಕ ಮಾತಾಡ್ತಾರು. ಅಯ್ಯ ಪಾತಿ ಏಕಿ ನೋಡಾಕ ಪಿಪಿ ಗಣಿಕಿದ್ದಂಗ ಅದಾಳೆ, ಒಳಗ ಗನ ಗಾತದಾಳಕಿ. ಲಕ್ಷ್ಮಕ್ಕ ಅಯ್ಯ ಬಾರ ಪರವ ಏಕ ಹೊತ್ತಾತಲ್ಲ. ಯವ್ವ ನಮ್ಮ ಮನ್ಯಾನವ ಗನ ಸೀಕ್ ಆಗ್ಬಿಟ್ಟಾನ ಲಕ್ಷ್ಮಕ್ಕ, ಏನು ಉಣ್ಣವಲ್ಲ ನೀನ, ಪಾಪ ಬಾಳ ಆರಾಮಿಲ್ಲ ಅವಂಗ. ಪರವ ದೊಡ್ಡ ದವಾಖಾನಿ ಕರ್ಕೊಂಡು ಹೋಗ್ಬೇಕಿಲ್ಲ ಪಾಪ, ಮೊದ್ಲ ದಮ್ಮನಿವ. ಹೂನ ಲಕ್ಷ್ಮಕ್ಕ ದವಾಖಾನಿಗೆ ಹೋಗೋಣಂದ್ರ ಒಲ್ಲೆ ಅಂತಾನ. ಏನ್ ಮಾಡ್ತಿದಿ? ಇಲ್ಲೇ ನೀರಾಗ ಉಗಾ ತಗೊಂತೇನ್ ತಗೋ, ಇಲ್ಲೇ ಗುಳಿಗೆ ತಗೊಂತೇನಿ, ಡಾಕ್ಟರ್ ಮೊದಲು ಬರೆದ್ ಕೊಟ್ಟಿದ್ವು ಅದಾವ ಅಂತಾನ. ಅವ್ಯಾಕ ಅನ್ನಕ್ ಹೊಕ್ಕಾನ? ಸುಳ್ಳು ಹೇಳ್ತಾಳಿಕಿ ಪಾರಿ. ಅಲ್ಲಿ ಪಾರವ ಅಂದ್ರ ಅನ್ಕೊಂತಿರ್ತಾನವ. ಹಾ ಮನ್ಯಾಗ ಕುಂತ್ರ ಜಡ್ ಹರಿತೈತನ, ಕರ್ಕೊಂಡ್ ಹೋಗ್ಬೇಕ್ ಬಿಡ ನೀನ ಮುಂದಕ್ಕ. ಏನಾರ ಹೊಟ್ಟಿಗೆ ತಗೊಂಡಾನ ಇಲ್ಲ? ಅಯ್ಯ ಈಗ ಒಂದ್ ಪ್ಲೇಟ್ ಇಡ್ಲಿ ತರಿಸ್ಕೊಟ್ಟೇನಿ, ತಿಂದು ಮಕ್ಕೊಂಡಾನ. ಯವ್ವ ಏನ್ ಸುಳ್ಳು ಹೇಳ್ತಾರ್ರಿ ಇವ್ರು? ಹಾ ನನ್ನ ಎದುರಿಗೇನ ಅದನ್ನ ಅಂಬ್ಲಿ ಮಾಡಿ ಕೊಟ್ರ ಇಡ್ಲಿ ತರಿಸ್ಕೊಟ್ಟೇನಂತಾರ ನೋಡ್ರಿ ಸುಳ್ಳಪಳ್ಳ. ಏನ್ ಮಾರಕ್ ತಂದಿದ್ದು ಇಡ್ಲಿ? ಹೊಡ್ತುಂಟಾವನ್ಲೇ ಅದನ್ ಪಾರವ. ಸುಮ್ಮನ ಬುರು ಬುರು ಉಬ್ಬಿಸಿ ದಪ್ಪನ್ ರೊಟ್ಟಿ ಮಾಡಿ ಹಾಲು ಉಪ್ಪು ಹಾಕಿ ಕೊಡ್ಬೇಕ್ಲೇ. ಹಿಂಗ ಉಣ್ಣಂದ್ರ ಮೈಯಾಗ ಒಟ್ ಶಕ್ತಿ ಬರ್ತೈತಿ ಪಾಪ. ಆಮೇಲೆ ತೆಳ್ಳಗ ಸಜ್ಕ ಮಾಡಿ ಕೊಡ್ಬೇಕು ಅವ್ನ್ ತುಪ್ಪ ಹಾಕಿ, ಆದಂತ್ರು ಕೈಕಾಲ ಗನ ದೌಡ್ ಶಕ್ತಿ ಬರ್ತೈತಿ ಅದಕ್ಕ. ಲಕ್ಷ್ಮಕ್ಕ ಹಾಲು ಬೆಣ್ಣೆ ತುಪ್ಪ ಏನೇನು ತಿನ್ನಂಗಿಲ್ಲವ, ಆದ್ ಬೇಡ ಈದ್ ಬೇಡ, ಬರೇ ಬರೇ ಸಪ್ಪಂದ ಕೇಳ್ತಾನ. ಈ ಪಾರಂದೊಕ್ಕ ಏನ್ ಹೇಳ್ತಾರ ಎಲ್ಲ ಸುಳ್ಳು ಹೇಳ್ತಾರ. ಅಲ್ಲೇ ಅವ ಒಲ್ಲೆ ಅಂದ್ರ ಅನ್ವಲ್ಲಕ್ಕ, ನೀ ಯಾಕ ಬಿಡ್ತಿದಿ ಜುಲ್ಮಿ ಮಾಡಿ ಉಣಿಸ್ಬೇಕು? ಅಲ್ಲ ಲಕ್ಷ್ಮಕ್ಕ, ಮತ್ತ ಅವ್ನ್ ಉಣ್ಣಾಕ್ ಹೋದ್ರ ಕೊಡ್ಬೇಕು, ಹೋಗ್ಲಿಕ್ರ ಏನ್ ಕೊಡ್ತಿದಿ? ಹಿಂದಾಗಡೆ ಏನ ಅಂತಾರಲ್ಲ, ಕೂಳ್ ಕುತ್ತ ನೀರ್ ಪಿತ್ತ ಅಂತ. ಪಿಸರಿ ನೀನ್ ಮೊದ್ಲ ಕೂಳ ಕುಚ್ಚ ಹಾಕ್ಬೇಕ, ಆಮೇಲೆ ತಿಂದಿಂದ ಕುತ್ತಕತ್ತೋ ಏನ್ ಪಿತ್ತಕತ್ತೆ ನೋಡಾಕ್ ಬರ್ತೈತ್ ಮುಂದ. ಏನ್ ಮಾಡ್ಬೇಕು ಬಿಡಯವ್ವ, ನನಗೇನ್ ತಿಳಿಯವಲ್ದು. ನಿನಗೇನ್ ತಿಳಿಯಂಗಿಲ್ಲ ಬಿಡು, ಗಂಟ ಮಾಡಿ ಬ್ಯಾಂಕ್ನಾಗ ಇಡೋದೊಂದ ತಿಳಿತೈತಿ. ಪರವ ಮೊನ್ನೆ ಅಡಿಗೆ ಕೊಟ್ಟು ಕಳ್ಸಿದ್ಯಲ್ಲ ನಿಮ್ ನಾದ್ನಿ, ಏನ್ ಮಾಡಿದ್ಲ ಅಡಿಗೆ? ಘನ ಹಸಿವಿ ಆಗಿತ್ ನೋಡಿ ಎಲ್ಲಾನು. ಹೆಸರಿಟ್ಟಿನ ಹಿಟ್ಟಿನ ಪಲ್ಲೆ ಎಂತ ರುಚಿಯಾಗಿತ್ತಂದಿ. ಹೌದು ಲಕ್ಷ್ಮಕ್ಕ, ಅಡಿಗೆ ಹಂಗ ನೋಡಕಿ ಘನ ಶಿವಿ ಆಕೈತಕಿ ಕೈಯಾಗ. ಹೌದು, ಯಾವಾಗ ಹೋದ್ಲ ಲಕ್ಷ್ಮಕ್ಕ? ಮರನೇ ದಿನ ಹೋಗೇ ಬಿಟ್ಲು. ಆಕಿ ಗಂಡ ಫೋನ್ ಹಚ್ಚಕತ್ನ, ಸಂಜೆ ಐದ್ರ ಬಸ್ಸಿಗೆ ಹೋದ್ಲು. ಮತ್ತೆ ಅಡಿಗೆ ಮಾಡಿ ಕಟ್ಟಿದೇನ ಇಲ್ಲ ಪಾಪ? ಅಯ್ಯ ಲಕ್ಷ್ಮಕ್ಕ, ಮೂವತ್ ಚಪಾತಿ, ಒಗ್ಗರಣೆ ಅನ್ನ, ಹಾ ಎರಡ್ ನಮ್ನಿ ಚಟ್ನಿ, ಮತ್ತ ಕರ್ದೆಂಟ್ ಮಾಡಿದ್ಯಾ, ಇಟ್ಟೆಲ್ಲ ಮಾಡಿ ಕಟ್ಟೇನೆ ಯವ್ವ. ಪಲ್ಯ ಏನ್ ಮಾಡಿದ್ದಿಲೆ? ಹೊಲ್ದಾನು ಹಸೆ ಕಡ್ಲಿ ತರಿಸಿ ಸುಲ್ದಿಟ್ಟಿದ್ಯಾ, ಕಡ್ಲಿಕಾಯಿ ಪಲ್ಯವು ಡೊಣಗಾಯಿ ಎಣಗಾಯಿ ಪಲ್ಯ ಮಾಡಿ ಕಟ್ಟೇನಿ. ಲಕ್ಷ್ಮಕ್ಕ ಏನ್ ತಗುಲ್ ಹೇಳ್ತಾಳೋ ಯವ್ವ, ಮಾಡಿ ಕಟ್ಟದವ್ರು ಹಿಂಗ ಹೇಳ್ತಾರನೇ ಇಲ್ಲ. ಈ ಪಾರಂದು ಅಕ್ಕ ಬಾಳ ಬಂಡಲ್ ಬಾಜ. ಬೇಷ್ ಆತ್ ಬಿಡು, ಮತ್ತೆ ತುಸ ಅಡಿಗೆ ಕಟ್ಕೊಂಡ್ ಬಂದಿದ್ಲನ, ಮತ್ ಮಾಡಿ ಕಟ್ಟಿ ವೇಷ್ ಮಾಡಿರಿ ಪಾಪ. ನೋಡಿ ಎಷ್ಟು ಮನಿ ಹಂಚೀರಿ. ಹಾ ಮತ್ತೆ ಎರಡು ಹೊತ್ತು ಉಂಡ್ರನ ಇನ್ನೂ ಉಳಿತ ಲಕ್ಷ್ಮಕ್ಕ? ಆ ಎದುರಿಗಿನ ಕೆದಲ್ಲ ಬಿಳೆ ಜಿರ್ಲಿ, ಆಕಿ ಮನ್ಯಾಗ ಬ್ರಿಡ್ಜ್ನಾಗ ಇಟ್ಟಿದ್ವಿ, ಅದು ಹಡಿಬಿಟ್ಟಿ ಕಂಡಬಿಟ್ಟಿ ಅಡಿಗೆ ತಕೊಂಡ್ಬಿಟ್ಟೈತಿ. ಕೊಡ ಮುಂದ್ ಹೊಳ್ಳಿ. ಅಲ್ಲಿ ಪಾರವ್ವ ಆ ನಮ್ನಿ ಶೀಲಾ ಮಾಡ್ತಾಳ, ಅಡಿಗೆ ಹೆಂಗ್ ತಕೊಂಡ್ಲಕ್ಕಿ? ಯವ್ವ ಹಡಿಬಿಟ್ಟಿಗೆ ನಮ್ಮ ಮನಿ ಬಾಜುದಕ್ಕಿ, ಅಯ್ಯ ಇವತ್ತ ಪಾರಕರ್ ನಾದ್ನಿ ಬಂದಾಳ್ರಿ, ಅಡಿಗೆ ಕೊಟ್ಟಾಳ, ಏನ್ ರುಚಿ ಮಾಡ್ಯಾರ ಅಂತ ಅಂದಿದ್ಲಂತವ ಸಂಜೆ ಮುಂದ್ ಕಸ ಹೊಡಿಬೇಕಾರ. ಹಾ ನಾನು ಎಲ್ಲಾರ್ಗಿ ಕೊಟ್ಟೆನ್ವ, ಆಕಿಗೆ ಇಟ್ಟು ಕೊಟ್ಟೆ ಇಲ್ಲ, ನೆನಪ್ ಹಾರ್ ಬಿಟ್ಟೇನಿ.
ಆ ಶಿಟ್ಟಿಗೆ ರಾತ್ರಿ ಬ್ರಿಡ್ಜ್ನಾಗ ಇಡಾಕ್ ಹೋದ್ವಿ, ಅಡಿಗೆನ ಇಟ್ಕೊಂಡ್ಲು. ಬಡ ಬಡ ರಾತ್ರಿ ತನಗೆ ಏಟ್ ಬೇಕಾಟ್ ತಕೊಂಡ್ಬಿಟ್ಟ ಹಡ್ಬಿಟ್ಟಿ. ಅಲ್ಲೇ ಪಾರಿ, ನಿಂದು ಬಾರಿ ತಿಂಡಿ ಹೇಳ. ಹಾ, ಎಲ್ಲಾರ್ಗಿ ಇಟ್ಕೊಟ್ಟ ಅಕ್ಕಿಗೆ ಯಾಕ್ ಬಿಟ್ಟಿದಿ ಓಣ್ಯಾಗ? ಹಂಗ ಮಾಡ್ತಾರನ ಒಬ್ರಿಗೊಂದ್ ಒಬ್ರಿಗೊಂದ್. ಯವ್ವ ಲಕ್ಷ್ಮಕ್ಕ, ಅದು ಬರದ ಹೊರಗ ಅಮಾಸಿಗೊಮ್ಮೆ ಹುಣಿಗೊಮ್ಮ ಅದ್ರ ಮಸಡಿನ ನೆನಪಿರಂಗಿಲ್ಲ ನಮಗ. ಹಾ, ನಾ ಕೊಡ ಮುಂದ ಎಲ್ಲಾರ್ಗಿ ಕೊಟ್ಟೇನೆ, ನೀನ ಒಬ್ರಿಗೆ ಬಿಟ್ಟಿಲ್ಲ. ಆ ದೆವ್ವನ್ ನೆನಪಾರ್ ಬಿಟ್ಟೇನಿ. ಅದಕ್ಕ ಸಿಟ್ಟು ಬಂದೈತ್ ಲೇಕಿಗೆ. ಹಾ, ನಮಗ ಅಡಿಗೆನೂ ಕೊಟ್ಟಿಲ್ಲ, ಮತ್ ನಮ್ ಬ್ರಿಡ್ಜ್ನಾಗ ಇಡಾಕ್ ಬಂದಾಳ ಅಂತ ಹೇಳಿ ಬರಬ್ಬರಿ ಅಡಿಗೆ ತಕೊಂಡಾಳಕಿ ಮತ್ ಸಿಟ್ಟಿಗೆ. ಹೂನ ಲಕ್ಷ್ಮಕ್ಕ, ತಣ್ಣಗ ಅದಕ್ಕೂ ಒಟ್ಟೊಟ್ಟು ಇಟ್ಟು ಕೊಟ್ಟಿದ್ನಿ ಅಂದ್ರೆ ಸುಖ ಇತ್ತು. ಕಂಡಪಟ್ಟಿ ಅಡಿಗೆ ತಕೊಂಡಾಳ. ಮರನೇ ದಿನ ಒಂದಿನ ಪೂರ್ತಿ ಆಕಿತ್ ನಮಗ ಸಂಜೆ ಮಟ ಉಣ್ಣಾಕ. ಈ ಕಂಜೂಸ್ ಪಾರಕ್ಕರಿಗೆ ಬರಬ್ಬರಿ ಮಾಡ್ಯಾಳಕಿ. ಅಲ್ಲಲೇ ಪಾರಿ, ಆಗಾಗ ಒಟ್ಟು ಗಂಜಿ, ಹಾ, ಒಟ್ಟು ಮೆತ್ತನ ಅನ್ನ, ಆಮೇಲೆ ಒಟ್ಟು ಸೀರಾ, ಆ, ಶಾವ್ಗೆ ಉಪ್ಪಿಟ್ಟ ಇಂಥದ್ ಮಾಡ್ಕೊಡಲಿ. ದೌಡ್ ರುಜು ಹಾಕನ್ ನಿನ್ ಗಂಡ. ಯವ್ವ ಲಕ್ಷ್ಮಕ್ಕ, ಮುಂಜಾನೆದ್ದು ಎಂತ ಚಲೋ ಗಂಜಿ ಮಾಡೇನಿ, ಉಪ್ಪು ಹಾಕಿ ಕುಡ್ಯಾಕ ಕೊಟ್ರ ನಾಯಕಂದ. ಹಾ, ಬೇಕಾರ್ ತಂದ್ ಕೊಡ್ಲೇನ? ಕುಡಿದ್ ನೋಡ್ರಿ, ಎಷ್ಟ್ ಸೀಮೆ ಆಗೈತಿ. ಹಾ, ಗಂಜಿ ಇವ ಮರೆಯವಲ್ಲೇ ನಾನು. ಇವತ್ತ ಸೋಮವಾರ ಒಪ್ಪತ್ತ ಇವ, ನಾ ಏನ್ ತಿನ್ನಂಗಿಲ್ಲ ಸಂಜೆ ಮಟ. ತಡಿ ಹಂಗಾರ ಲಕ್ಷ್ಮಕ್ಕ, ಇವ್ರ ಮೂರು ಮಂದಿಗೆ ತಂದ್ ಕೊಡ್ತೇನೆ ಗಂಜಿ. ಇವ ಪಾರಕ್ಕ, ನಾ ಮರೆಯವಲ್ಲೇ ಯವ್ವ. ನಾ ಈಗರ ನಾಲ್ಕು ರೊಟ್ಟಿ ತಿಂದ್ ಬಂದ್ ಕುಂತಾನಿ, ಏನೇನು ಹೋಗೋದಿಲ್ಲ ನನಗ. ನಾನು ಅಲ್ರಿಪ್ಪ ಪಾರಕ್ಕರ, ನನಗ ನೆಗಡಿ ಆದ ಒಳಗ ಜ್ವರ ಕಾಯಕತ್ತಾವ್ರಿ. ಹಿಂಗಾಗಿ ನಾ ಏನು ಉಣ್ಣಂಗ ಆಗವಲ್ದು, ವಾಂತಿ ಬಂದಂಗ ಆಗಾಕತ್ತತಿ. ತಡಿ ಹಂಗಾರ ಪಾತಿ ಕೊಡ್ತೇನಿ. ಅಯ್ಯ ಪಾರಂದಕ್ಕ, ನಮ್ಮ ಮನ್ಯಾಗ ಗಂಜಿ ಗಿಂಜಿಗ ಕುಡಿಯಂಗಿಲ್ಲ. ನಮ್ದ ಬುಡ್ಡಿ ಅತ್ತಿಗ ಮತ್ತ ಚಿಕನ್ ತಿಂತಾರು, ಮತ್ತ ಮಕ್ಕಳು ಎಲ್ಲಿ ಕುಡಿಬೇಕು ಗಂಜಿ? ಹಾ, ಬರೇ ಚಿಕನ್ ಸಾರ್ಗು, ತತ್ತಿ ಸಾರ್ಗು, ರೊಟ್ಟಿ, ಚಪಾತಿ ಮತ್ತ ಅನ್ನ ಉಂತಾರು. ಯವ್ವ ಹೋಗ್ಲಿ ಬಿಡ, ಎಲ್ಲಾರು ಒಲ್ಲೆ ಅಂದ್ರ ಗಂಜಿನ ಯಾಕಿದ್ರ ಇರುವಲ್ದಕ್ ನಮ್ಮ ಮನ್ಯಾಗ. ಅದು ಕುಡಿಯಾಕ ಚಲೋ ಗಂಜಿ ನಸೀಬ್ ಬೇಕು. ಅಲ್ಲ ಪಾರಿ, ಆ ಗಂಜಿ ಮಾಡಿ ಎದಕ್ ಹಾಳು ಮಾಡ್ತಿದಿ? ಈಡಗೆ ಹಾಲಾಕ ಬಿಸಿ ಮಾಡು, ನಿನ್ ಗಂಡ ಕೊಟ್ಟು ನೀ ಒಟ್ಟು ಕುಡಿ. ಅಷ್ಟ ಮಾಡ್ದೇನ್ವಾ ಲಕ್ಷ್ಮಕ್ಕ, ಈಗ ಏನ್ ಮಧ್ಯಾಹ್ನಕ್ಕೆ ಅನ್ನನ ಮಾಡಂಗಿಲ್ಲ. ಆತ್ ತಗೋರ್ವ ಲಕ್ಷ್ಮಕ್ಕ, ಹೊಕ್ಕೆವಿನ್ ಹೊತ್ತಾತ.